ಈಗ ಇಂಥದ್ದೊಂದು ಕುಂಬಳಕಾಯಿ ತೊಗೋಬೇಕು ನೋಡಿರಿ. ಕುಂಬಳಕಾಯಿ ಕಡ್ಲೆಬೇಳೆ ಹುಗ್ಗಿ ಮಾಡೋದು ಹೇಳ್ಕೊಡ್ತೀನಿ ನೋಡಿರಿ. ಇಂಥ ಕುಂಬಳಕಾಯಿ ತೊಗೊಂಡು ಈಗ ಹೆಚ್ಚಬೇಕ್ರಿ ಇದನ್ನ. ಈಗ ಹಿಂಗತ್ತೆ ಹೆಚ್ಚಿ ಇದನ್ನು ಎರಡು ಸಿಟ್ಟಿ ಹೊಡ್ಸ್ಕೊಂಡಿವಿ ನೋಡಿರಿ. ಈಗ ಇದನ್ನು ಮಗಚ್ಬೇಕು ಹಿಂಗತ್ತೆ. ಈಗ ಮಗಚ್ಬೇಕು ನೋಡ್ರಿ. ಕುಂಬಳಕಾಯಿ ಹುಗ್ಗಿ, ಕಡ್ಲೆಬೇಳೆ ಕುಂಬಳಕಾಯಿ ಹುಗ್ಗಿ ಅಂತಾರೆ ಇದಕ್ಕೆ. ಇಲ್ಲ, ಇದಕ್ಕೆ ಪಾವು ಕಿಲೋ ಕಡ್ಲೆಬೇಳೆ ಕುದಿಸಿ ಹಾಕ್ಬೇಕು ನೋಡ್ರಿ. ಈಗ ಇವನು ಆರು ಸಿಟ್ಟಿ ಕುದಿಸೀನಿ ಕಡ್ಲೆಬೇಳೆ, ಇದ್ರಾಗ ಸುರ್ಬೇಕು ಈಗ. ಈಗ ಪಾವು ಕಿಲೋ ಬೆಲ್ಲ ಹಾಕ್ಬೇಕು ನೋಡ್ರಿ. ಈಗ ಗ್ಯಾಸ್ ಚಾಲೂ ಮಾಡ್ಬೇಕು ರೀ. ಚಾಲೂ ಮಾಡಿ ಎಲ್ಲ ಕಲಸ್ಬೇಕು ನೋಡ್ರಿ. ಇದನ್ನು ಒಂದು 10 ನಿಮಿಷ ಕುದಿಸಿಬಿಟ್ರೆ ಮುಗೀತು ನೋಡ್ರಿ. ಕಡ್ಲೆಬೇಳೆ ಕುಂಬಳಕಾಯಿ ಹುಗ್ಗಿ ಅಂತಾರೆ ಇದಕ್ಕೆ. ಈಗ 10 ನಿಮಿಷ ಆತು ನೋಡ್ರಿ. ಈಗ ಇದನ್ನು ಹಚ್ಕೊಂಡ್ಬಿಡೋದು. ಕುದೀತು ನೋಡ್ರಿ ಒಳ್ಳೆ. ಈಗ ಇದನ್ನು ಚಪಾತ್ಯಾಗ ಉಣ್ಬೇಕ್ರಿ ಇದು ಹಿಂಗತ್ತೆ ತುಪ್ಪ ಹಾಕ್ಕೊಂಡು.